ಹಿಂದಿನ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸದಾನಂದ ಗೌಡ ಸಾಹೇಬರು ಇವತ್ತು ಈ ಹೋರಾಟದ ಒಂದು ಮುಂಚೂಣಿಯಲ್ಲಿ ವಹಿಸಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಉಪಸ್ಥಿತರಂತ ಮಾನ್ಯ ಜಿಲ್ಲಾಧ್ಯಕ್ಷರೇ, ನಮ್ಮ ಎಂ ಎಲ್ ಸಿಗಳಾದಂತ ಚಿದಾನಂದ ಗೌಡ್ರೆ, ಎಲ್ಲ BJP ಯ ಹಿರಿಯ ಮುಖಂಡಗಳೇ, ಪದಾಧಿಕಾರಿಗಳೇ, JDS ನ ಮುಖಂಡರೇ, ಮಾಧ್ಯಮದ ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ನಡೆದಿರುವಂತಹ ಘಟನೆಗಳು ರಾಜ್ಯದಲ್ಲಿ Congress ಸರ್ಕಾರ ಇರದೇನೆ ಭ್ರಷ್ಟಾಚಾರ ಮಾಡೋದಕ್ಕೆ ಅಂತ ಹೇಳಿ ಸಾಕ್ಷಿಯಾಗಿದೆ. ಮೈಸೂರಿನ ಪಾದಯಾತ್ರೆ ಆದ ನಂತರ ಆದಂತ ಘಟನೆಗಳು ಇವತ್ತು ರಾಜ್ಯ ಸರ್ಕಾರದ, Congress ಸರ್ಕಾರದ ನಿಜವಾದ ಮುಖವಾಡನ್ನ ಜನಕ್ಕೆ ತೋರಿಸಿದೆ. ಇವತ್ತು ಈ ಒಂದು ನಿಟ್ಟಿನಲ್ಲಿ ಗವರ್ನರ್ ಅವರು ಕೊಟ್ಟಂತ ಒಂದು ಸೂಚನೆ, ಪ್ರಾಸಿಕ್ಯೂಷನ್ ಏನಿದೆ ಅದನ್ನ ವಿರೋಧಿಸಿ Congress ನವರು ಯಾವ ರೀತಿ ಮನಸ್ಥಿತಿ ಇಟ್ಕೊಂಡು ಒಂದು ಮಾತುಗಳನ್ನ, ಹೇಳಿಕೆಗಳನ್ನ ನಿನ್ನೆಯಿಂದ ಕೊಡ್ತಿದ್ದಾರೆ ಅಂದ್ರೆ, ಇವರು ನಡ್ಕೋತಿರೋ ರೀತಿ ನೋಡಿದ್ರೆ ಭಾರತ ದೇಶನೂ ಕೂಡ ಇವರು ಬಾಂಗ್ಲಾದೇಶ ಅಲ್ಲ ಆಫ್ಘಾನಿಸ್ತಾನ್ ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರಿಂದ ನಾವೆಲ್ಲರೂ ಕೂಡ ಜನ ಎಚ್ಚೆತ್ಕೋಬೇಕು. Congress ನ ನಿಜವಾದಂತ ಮುಖ ಅಭಿವೃದ್ಧಿ ಅಲ್ಲ, ಈ ದೇಶವನ್ನ ಒಡೆಯೋದೇ ಇವರ ಒಂದು ಮುಖ. ಬಾಂಗ್ಲಾದೇಶದಲ್ಲಿ ಯಾವ ರೀತಿ ಆಗ್ತದೆ ಆ ರೀತಿ ನಾವು ಮಾಡ್ತೀವಿ ಅಂತ ಅವ್ರು ಯಾವ ಒಂದು ಧೈರ್ಯದಿಂದ, ಒಂದು ನೈತಿಕತೆಯಿಂದ ಹೇಳ್ತಾರೆ ಅಂತ ದಯವಿಟ್ಟು ಸಾಮಾನ್ಯ ಜನ ಯೋಚನೆ ಮಾಡ್ಬೇಕು. ಒಬ್ಬ ಗವರ್ನರ್, ದಲಿತ ಹಿನ್ನೆಲೆ ಇರುವಂತ ಗವರ್ನರ್ ವಿರುದ್ಧ ಬಾಯಿ ಬಂದಂಗ ಮಾತಾಡ್ತಾರೆ. ಇನ್ನು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಇವರೇ ಯಾವ ರೀತಿ ಗವರ್ನರ್ ಆಫೀಸ್ ಉಪಯೋಗಿಸ್ಕೊಂಡು ಮಾಡಿರೋ ಅದನ್ನ ಮರ್ತೋಗಿದ್ದಾರೆ. ಆದ್ರಿಂದ ಈ ಒಂದು ಕೆಟ್ಟ Congress ಸರ್ಕಾರದ ವಿರುದ್ಧ ಇವತ್ತು ರಾಜ್ಯಾದ್ಯಂತ ಎಲ್ಲ ನಮ್ಮ ಹಿರಿಯ ಮುಖಂಡಗಳ ನೇತೃತ್ವದಲ್ಲಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ತೊಲಗಬೇಕು, ನಮ್ಮ ಈ ಒಂದು ಕೆಟ್ಟ ಮುಖ್ಯಮಂತ್ರಿ ತೊಲಗಬೇಕು, Congress ಮುಕ್ತ ಭಾರತ ದೇಶ ಆಗಬೇಕು, ಕರ್ನಾಟಕನು ಕೂಡ ಈ Congress ಇಂದ ಮುಕ್ತಿಗೊಳಿಸಬೇಕು ಅಂತ ಈ ಹೋರಾಟದಲ್ಲಿ ನಾವು ಕೂಡ ಆಗ್ರಹವನ್ನ ಮಾಡ್ತೇವೆ.
ಆ ಕಳ್ಳನನ್ನು ಹಿಡೀರಿ ಅಂತ ಪೊಲೀಸರಿಗೆ ಹೇಳುದು ತಪ್ಪ? ಆ ಕಳ್ಳ siddaramaiah ಇಡೀ ಕರ್ನಾಟಕ ರಾಜ್ಯದ ಇದನ್ನ ಲೂಟಿ ಹೊಡೆಯುವಂತ ಒಂದು ತಂಡ ಆಲಿಬಾಬದ ಆಲಿಬಾಬನಾಗಿದ್ದಾನೆ. ಅವನ ತಂಡದವರೆಲ್ಲ ಸುತ್ತಮುತ್ತ ಕೊಳ್ಳೆ ಹೊಡಿತಾ ಇದ್ದಾರೆ, ದಯವಿಟ್ಟು ನೋಡಿ ಅಂತ ಹೇಳುವಂತದ್ದು ಕೇಂದ್ರ ಸರ್ಕಾರದ ತಪ್ಪ? ಕರ್ನಾಟಕ ರಾಜ್ಯ ಅದು ಪಾಕಿಸ್ತಾನದಲ್ಲಿಲ್ಲ, ಬಾಂಗ್ಲಾದೇಶದಲ್ಲಿಲ್ಲ, ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ಆಡಳಿತ ಮಾಡುವಂತಹ ಒಂದು ರಾಜಕೀಯ ಪಕ್ಷ ಕರ್ನಾಟಕದಲ್ಲಿ ಈ ರೀತಿ ಕೊಳ್ಳೆ ಹೊಡೆದು ಅದನ್ನು ನುಂಗಿ ನೀರು ಕುಡಿದು ದಲಿತರ ಆ ಎಸ್ ಸಿ ಎಸ್ ಟಿ ಅವರ ಎಲ್ಲದನ್ನು ನುಂಗುವಾಗ ಸುಮ್ಮನೆ ಇರಕ್ಕಾಗುತ್ತಾ? ಯಾವುದು ಆಟೋನಮಸ್ ಬಾಡಿ, ಇಂಡಿಪೆಂಡೆಂಟ್ ಏಜೆನ್ಸಿಗಳಿದಾವ, ಅವರಿಗೆ ನೋಡಿಯಪ್ಪ ಸ್ವಲ್ಪ ನೋಡಿ ಅಂತ ಹೇಳುವಂತ ತಪ್ಪು ಅಂತ ನೀವೇನಾರು ಹೇಳ್ತೀರಾ? ಖಂಡಿತವಾಗಿ ನಾವು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇವೆ. ಇ ಡಿ ಆಗ್ಲಿ, ಸಿ ಬಿ I ಆಗ್ಲಿ, ಯಾವುದನ್ನು ಮಾಡ್ಬೇಕು ಆ ಕೆಲಸ ಕಾರ್ಯಗಳನ್ನು ಮಾಡಿ, ಅವರು ನಮ್ಮ ಕಂಟ್ರೋಲ್ ಅಲ್ಲಿ ಇಲ್ಲ. ಸಂವಿಧಾನಬದ್ಧಂತ ಸ್ವಾಯತ್ತ ಸಂಸ್ಥೆಗಳು, ಇ ಡಿ ಆಗ್ಲಿ ಸಿ ಬಿ I ಆಗ್ಲಿ, ಇವತ್ತು ಸ್ವಾಯತ್ತ ಸಂಸ್ಥೆಗಳು, ಅದರ ಮೇಲೆ ಕೂಡ ನೀವು ದಾಳಿ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡುವಂತದ್ದು ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು DK Shivkumar ರಿಗೆ ಆಗ್ರಹ ಮಾಡ್ತೀನಿ, ಮತ್ತೆ ಕೋಟ್ವಾಲ್ ಸರ್ಕಾರ ಕರ್ನಾಟಕದಲ್ಲಿ ಬೇಡ, ಮತ್ತೆ ಗೂಂಡಾಗಿರಿಯ ಸರ್ಕಾರಗಳು ಕರ್ನಾಟಕದಲ್ಲಿ ಬೇಡ. ದಯವಿಟ್ಟು ಶಿವಕುಮಾರ್ರೆ, ನಿಮ್ಮ ಕಾರ್ಯಕರ್ತರಿಗೆ ಹೇಳಿ, ಸಂವಿಧಾನಬದ್ಧವಾದಂತ ಸ್ಥಾನಕ್ಕೆ ಅಪಮಾನ ಮಾಡುವಂತ ರೀತಿಯಲ್ಲಿ ಬೀದಿ ಬೀದಿಗಳಲ್ಲಿ ಮಾತಾಡುವಂತ ಶೋಭೆ ತರುವುದಿಲ್ಲ. ಆಡಳಿತ ಮಾಡಿದವರು ಬೀದಿಗೆ ಬರುವಂತದ್ದು ಭಾರಿ ಕಡಿಮೆ, ನಾನು ಎಲ್ಲಿಯೂ ನೋಡಿಲ್ಲ. ಆಡಳಿತ ಮಾಡಿದವರೇ ಬೀದಿಗೆ ಬರುವಂತ ಒಂದು ದಯನೀಯ ಪರಿಸ್ಥಿತಿ ನಿಮಗೆ ಬಂದಿರುವಂತದ್ದು ತುಂಬಾ ಬೇಸರ ಸಂಗತಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ಕಾರ್ಯಕರ್ತರಿಗೆ ಆದೇಶ ಮಾಡಿ. ಪೊಲೀಸ್ ಇಲಾಖೆಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ, ಯಾರ್ಯಾರೋ ಸಣ್ಣ ಪುಟ್ಟ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬೀದಿಗೆ ಬಂದ್ರೆ ಅವರನ್ನು ಬಂಧನ ಮಾಡಿ ಒಳಗಾಗಿ ಕೇಸ್ ಹಾಕ್ತಿರಲ್ಲ, ಆ ರಾಜ್ಯಪಾಲರ ಮೇಲೆ ಈ ರೀತಿ ಅಪಮಾನ, ದೇಶದ್ರೋಹಿ ಸ್ಟೇಟ್ಮೆಂಟ್ಗಳು ಬಾಂಗ್ಲಾ ರೀತಿಯಲ್ಲಿ ಆಗುತ್ತೆ. ರಾಜ್ಯಪಾಲರ ಕಚೇರಿಗೆ ನುಗ್ತೇವೆ. ಇವತ್ತು ಯಾರ ಬೆಳಿಗ್ಗೆ ಒಬ್ಬ Congress ನವರು ಹೇಳ್ತಾ ಇದ್ರು, ರಾಜ್ಯಪಾಲರಿಗೆ ಹೆದರಿಕೆ ಆಗಿದೆ, ಬುಲೆಟ್ ಪ್ರೂಫ್ ಕಾರಲ್ಲಿ ಹೋಗ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ. ಸ್ವಾಮಿ, ನಿಮ್ಮ ಗೂಂಡಾಗಿರಿಯ ಬಗ್ಗೆ ನಮಗೆ ಹೆದರಿಕೆ ಇದೆ. ಯಾವ ರಾಜ್ಯಪಾಲರು ಹೊರಗೆ ಹೋದ್ರು ಕಲ್ಲು ಬಿಸಾಡುವಂತದ್ದು, ಕಲ್ಲು ತೂರುವಂತದ್ದು, ಗುಂಡು ಹಾಕುವಂತ ಕೆಲಸ ಮಾಡ್ಲಿಕ್ಕೂ ನೀವು ಹಿಂಜರಿಯುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡುವಂತದ್ದನ್ನು ನಿಲ್ಲಿಸುವಂತ ಅವಶ್ಯಕತೆ ಇದೆ. ನಾನು ಖಂಡಿತವಾಗಿ ಒಂದು ಹೆಜ್ಜೆ ಮುಂದೆ ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. Congress ನವರು ಇದೇ ರೀತಿಯ ಅರಾಜಕತೆ ಪ್ರಾರಂಭ ಮಾಡಿದ್ರೆ ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಖಂಡಿತವಾಗಿ ಆ ಕೇಂದ್ರ ಗಂಭೀರವಾದಂತ ಆಲೋಚನೆಗಳನ್ನು ಮಾಡಬೇಕಾಗುತ್ತೆ, ಹೆಜ್ಜೆಗಳನ್ನು ಮುಂದಿರುವಂತದ್ದನ್ನು ಮಾಡಬೇಕಾಗುತ್ತೆ. Congress ಸಿಗರೇ, ಇದಕ್ಕೆ ಎಚ್ಚರ. ಶಿವಕುಮಾರ್ರೇ, ನಿಮ್ಮ ಕಾರ್ಯಕರ್ತರ ಬಾಯಿಯನ್ನ ಸ್ವಲ್ಪ ನಿಲ್ಲಿಸಿ. ಪರಮೇಶ್ವರ್ರೇ, ಯಾರು ಸಂವಿಧಾನಬದ್ಧವಾಗಿ ಆ ನಮ್ಮ ದೇಶ ವಿರೋಧಿ ಘೋಷಣೆಗಳನ್ನು ಮಾಡಿದಾರ ಅವರ ಮೇಲೆ ದೇಶದ್ರೋಹಿ ಕೇಸುಗಳನ್ನು ಹಾಕಿ siddaramaiah ನವರೇ ಕುರ್ಚಿಯಿಂದ ಕೆಳಗಿಳಿದು ಆ ಒಂದು ತನಿಖೆ, ಒಳ್ಳೆಯ ತನಿಖೆ ಮಾಡುವಂತದ್ದನ್ನು ಮಾಡಿ ಅಂತ ಹೇಳುವಂತ ಆಗ್ರಹವನ್ನು ಮಾಡಿ ಎಲ್ಲ ಸಾರ್ವಜನಿಕರ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. Congress ನವರು ಅಂದು ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು, ಇಂದು ಸುಳ್ಳು ಹೇಳಿ ನಮ್ಮ ಸಂವಿಧಾನದ ಆ ಸ್ಥಾನಮಾನಗಳಿಗೆ ಅಪಮಾನವನ್ನು ಮಾಡ್ತಾರೆ. ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಎಲ್ಲವನ್ನ ನೋಡಿ siddaramaiah ರಿಗೆ ನೋಟಿಸ್ ಕೊಟ್ಟು ಅವರಿಂದ ಮಾಹಿತಿಯನ್ನು ಪಡೆದು ಪ್ರೈಮಾ ಫೇಸಿ ಕೇಸ್ ಇದೆ ಅಂತ ಗೊತ್ತಾದ ಮೇಲೆ ಈ ಒಂದು ಆದೇಶಗಳನ್ನು ಮಾಡಿದ್ದಾರೆ ಅಂತ ಹೇಳುವಂತ ಸತ್ಯವನ್ನ ತಾವೆಲ್ಲ ತಿಳ್ಕೊಳ್ಬೇಕು ಅಂತ ಮಾತ್ರ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ, ನಮ್ಮ ಅದರ ತಂಡದ ಎಲ್ಲ ನಾಯಕರುಗಳಿಗೆ, ಬ್ಯಾಟರಂಗೇಗೌಡರಿಂದ ಹಿಡಿದು ಬಾಕಿ ಎಲ್ಲ ಶಿವಪ್ರಸಾದ್ ಎಲ್ಲ ನಾಯಕರುಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ರೀತಿ ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂತದ್ದು ಮತ್ತು ಪಕ್ಷ ವಿರೋಧಿ, ದೇಶ ವಿರೋಧಿ ಚಟುವಟಿಕೆ ಮಾಡುವವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ನಿಮಗೆಲ್ಲ ಅಭಿನಂದನೆಗಳು. ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ತಕೊಂಡ್ರೆ ಯಾವುದೇ ಲೂಟಿ ಹೊಡೆದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಅಂತ ಹೇಳಿ ದಯವಿಟ್ಟು siddaramaiah ಅವರೇ, ನಾನು ಬಾಕಿ ನಿಮ್ಮ ಆ ಮೂಡ ಹಗರಣದ ಬಾಕಿ ಎಲ್ಲ ವಿಚಾರಗಳಿಗೆ ನಾನು ಹೋಗ್ಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಧಾರಾವಾಹಿಯಾಗಿ ಬರ್ತಾ ಇದೆ. ಆ ಎರಡು ಸಾವಿರದ ನಾಲ್ಕರಿಂದ ಹಿಡಿದು ಇವತ್ತಿನವರೆಗೆ ನೀವು ಆಸ್ತಿ ಖರೀದಿ ಮಾಡಿದ್ರಲ್ಲ, ಆ ಆಸ್ತಿ ಖರೀದಿ ಮಾಡಿ ದಲಿತರಿಗೆ ಮಾಡಿದಂತ ಅನ್ಯಾಯದಿಂದ ಹಿಡಿದು ಅದನ್ನ ಮತ್ತೆ ನೀವು ಪಡ್ಕೊಂಡು ಇವತ್ತು ಅದರಿಂದ ರಾಜಾರೋಷವಾಗಿ ಅದನ್ನ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳುವಲ್ಲರಿಗೆ ಬಂದಿದ್ದೀರಿ. ನಮ್ದು ಯಾವುದೇ ಸಿಗ್ನೇಚರ್ ಇಲ್ಲ, ನಮ್ದು ಯಾವುದೇ ನನ್ನ ಆ ಸ್ಟೇಟ್ಮೆಂಟ್ಗಳಿಲ್ಲ ಅಂತ ಹೇಳ್ತಿರಲ್ಲ. ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತವ ಏನು ಮಾಡ್ಬೇಕಾಗಿಲ್ಲ, ಅವನಿಗೆ ಬೇಕಾದನ್ನ ಎಲ್ಲವನ್ನ ಮಾಡ್ಲಿಕ್ಕೆ ಕಣ್ಸನ್ನೆ ಕೈ ಸನ್ನೆಗಳಿಂದಲೇ ಸಾಧ್ಯ. ನಾನು ನೋಡಿದ್ದೇನೆ ಮುಖ್ಯಮಂತ್ರಿ ಆ ಪಟ್ಟ, ನಾನು ನೋಡಿದ್ದೇನೆ. ಆದ ಕಾರಣ siddaramaiah ಅವರೇ, ಯಾವುದೋ ಒಂದು ರೀತಿಯಲ್ಲಿ ಹಾರಿಕೆಯ ಸುದ್ದಿ ಹರಡುವಂತ ಪ್ರಯತ್ನಗಳನ್ನು ಮಾಡ್ತಿದ್ದೀರಲ್ಲ ನೀವು, ಇದು ನಿಮಗೆ ಶೋಭೆ ತರುವಂತದ್ದಲ್ಲ. ನಾನು ಸತ್ಯ ಹರಿಶ್ಚಂದ್ರ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳುವಂತ siddaramaiah ನವರೇ, ಕಪ್ಪು ಚುಕ್ಕೆಗಳು ಎಷ್ಟಿದೆ ಅಂತ ಹೇಳುವಂತದ್ದನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಆದಂತ ದಿನಗಳು ಇವತ್ತು. ಪೂರ್ತಿ ನಿಮ್ಮ ಆಡಳಿತ ಅವಧಿಯಲ್ಲಿ ನೀವು ಪ್ರತಿಯೊಂದು ಹಂತದಲ್ಲಿ ಕೂಡ ದೇವರಾಜರ ಅರಸರ ಹೆಸರು ಹೇಳ್ಕೊಂಡ್ರಿ, ದೇವೇಗೌಡರ ಹೆಸರಿನಿಂದ ಅಧಿಕಾರಕ್ಕೆ ಬಂದ್ರಿ, ಎಲ್ಲವನ್ನ ಮಾಡಿ ಇವತ್ತು ಹಾದಿ ತಪ್ಪಿಸುವಂತ ಕೆಲಸ ಮಾಡ್ತೀರಿ. ಬೆಳ್ಳಂ ಬೆಳಿಗ್ಗೆ ಕುಮಾರಸ್ವಾಮಿ ವಿರುದ್ಧ ಮಾತಾಡ್ತಿರಲ್ಲ, ನಿಮ್ಮ ಮೇಲಿದ್ದಂತ ಆ ನಿಮ್ಮ ಬಟ್ಲಲ್ಲಿ ಹೆಗ್ಗಣ ಬಿದ್ದಿದೆ, ಎಲ್ಲ ನೊಣ ಬಿದ್ದಿದೆ ಅಂತ ಹೇಳುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಿರಲ್ಲ, ಶೋಭೆ ತರ್ತದ siddaramaiah ನಿಮ್ಗೆ? ಇದು ಗೌರವ ಇದೆ ನಿಮ್ಗೇನಾದ್ರು? ಸ್ವಾಮಿ, ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀವು ಇಷ್ಟು ಗೌರವಯುತ ವ್ಯಕ್ತಿ ಆಗಿದ್ರೆ, ಹೌದು ನೀವು ಕೋರ್ಟ್ ಹೋಗಿದ್ದೀರಿ, ನಾನು ನಿಮ್ಗೆ ಶಾಬಾಸಿಗಳು ಕೊಡ್ತೇನೆ. ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಯಾರದೇ ಆದೇಶವನ್ನ ಕೋರ್ಟ್, ನ್ಯಾಯಾಂಗ ತನ್ನ ಸ್ವಂತಿಕೆಯಲ್ಲಿ ಕೆಲಸ ಮಾಡುವಂತ ನ್ಯಾಯಾಂಗಕ್ಕೆ ಹೋಗ್ಲಿಕ್ಕೆ ನಿಮಗೆ ಅಧಿಕಾರ ಇದೆ. ಆದ್ರೆ ತನಿಖೆ ನಿಮ್ಮ ಮೇಲೆ ಆಗಬೇಕು ಅಂತ ಹೇಳಿದಾಗ, ಆ ತನಿಖೆ ನಿಮ್ಮ ಕೈಯಡಿಯಲ್ಲೇ ಆಗಬೇಕು ಅಂತ ಹೇಳುವಂತದ್ದಾದಾಗ, ಅಂಥದನ್ನ ಮಾಡುವಂತ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡ್ರೆ ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ ಸ್ವಾಮಿ? ಎಷ್ಟರ ಮಟ್ಟಿಗೆ ಸರಿಯಾಗುತ್ತೆ? ನಾನೇನು ಸಣ್ಣ ಶಬ್ದಗಳ ಬಳಕೆ ಮಾಡ್ಲಿಕ್ಕೆ ಇಚ್ಛೆ ಪಡುವುದಿಲ್ಲ, ನಿಮ್ಮ ಪಕ್ಷದ ಪ್ರಮುಖರು ಕಾರ್ಯಕರ್ತರು ಹೇಳಿದ ರೀತಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಆದ್ರೆ siddaramaiah ನವರೇ, ನೀವು ಮಾಡಿದಂತ ಆ ಕರ್ಮ ಕಾಂಡ ಇದೆ ಅಲ್ಲ, ಇದು ಎಷ್ಟು ದೊಡ್ಡದು ಅಂತ ಹೇಳಿದ್ರೆ ಪ್ರಾಯಶಃ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆ ಸ್ಥಾನಕ್ಕೆ ಅಗೌರವ ತರುವಂತದ್ದು ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಮ್ಮ ರಾಜೀನಾಮೆ ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಕಾರ್ಯಕರ್ತರು ಬೀದಿಗೆ ಬರ್ತಾರಲ್ಲ, ಯಾಕೆ ಬರಬೇಕು? ನಾವು ಪ್ರತಿಪಕ್ಷದವರು, ನಮ್ಮನ್ನು ಜನ ನಿಮ್ಮ ಸುಳ್ಳು ಆ ಭರವಸೆಯ ಆಧಾರದಲ್ಲಿ ಏನೋ ಏನೋ ತಿಳ್ಕೊಂಡು ನಿಮ್ಮನ್ನ ನಿಮಗೆ ಆಶೀರ್ವಾದ ಮಾಡಿ ಅಲ್ಲಿ ಕೂರಿಸಿದ್ರು. ಇವತ್ತು ನೀವು ಅಧಿಕಾರದಲ್ಲಿ ಇದ್ರೆ ನಿಮ್ಮ ನೂರ ಮೂವತ್ತೈದು ಜನರಲ್ಲಿ ಯಾರು ಒಬ್ಬರು ಯೋಗ್ಯರಿಲ್ಲ ಅಧ್ಯಕ್ಷ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಕ್ಕೆ? ನೀವು ನಿಮ್ಮ ಆ ಒಂದು ಆರೋಪದಿಂದ ವಿಮುಕ್ತರಾಗಿ ಹೊರಗೆ ಬಂದ್ರೆ ಮತ್ತೆ ಅಧ್ಯಕ್ಷರಾಗೋದು ಬೇಡ ಅಂತ ನಾವೇನಾದ್ರು ಹೇಳ್ತಾ ಇದ್ದೀವಾ? ಸಿ ಎಂ ಆಗೋದು ಬೇಡ ಅಂತ ಹೇಳ್ತಾ ಇದ್ದೀವ ನಾವು? ಆ ಕೆಲಸ ಕಾರ್ಯಗಳನ್ನು ನಾವು ಹೇಳ್ತಾ ಇಲ್ಲ. ನಾವು ನ್ಯಾಯಯುತವಾದಂತ ಒಂದು ವಿಚಾರಣೆ ಆಗಬೇಕು. ಸಾರ್ವಜನಿಕರ ಸ್ವತ್ತು ಕೊಳ್ಳೆ ಹೊಡೆದದನ್ನ ಮತ್ತೆ ನಿಮ್ಮ ಕೈಯಿಂದ ಹಿಂದಿರುಗಿ ಪಡಿಬೇಕು. ಈಗ ತಾನೇ ನಿಮಗೆ ಜ್ಞಾನೋದಯ ಆಗಿದೆ. ನನ್ನ ಎಲ್ಲಾ ಸೈಟ್ಗಳನ್ನು ಹಿಂದೆ ಕೊಡ್ತೇನೆ ಅಂತ ಹೇಳಿ ಮರ್ಡರ್ ಮಾಡಿ, ಕಳ್ಳತನ ಮಾಡಿ, ಯಾರು ಮಾಡಿದ ಮೇಲೆ ಇಲ್ಲಪ್ಪ ನನ್ನನ್ನ ಬಿಟ್ಟು ಬಿಡಿ ಅಂತ ಹೇಳಿದ್ರೆ ಅದು ಸಾಬೀತಾಗುತ್ತಾ siddaramaiah ನವರೇ? ಇದು ನ್ಯಾಯನ? ನಮ್ಮ ಗವರ್ನರ್ ಅಥವಾ ಕೇಂದ್ರದವರು ಇವತ್ತು ಸೆಂಟ್ರಲ್ ಏಜೆನ್ಸಿಯನ್ನ ನೀವು ಭಾರಿ ದುರುಪಯೋಗ ಮಾಡ್ತಾ ಇದ್ದೀರಿ, ಇಡಿಯನ್ನ ಸಿಬಿಐ ದುರುಪಯೋಗ ಮಾಡ್ತಾ ಇದ್ದೀರಿ ಅಂತ ಹೇಳಿ ಹೇಳ್ತಾ ಇದ್ದೀರಲ್ಲ ಸ್ವಾಮಿ. ಯಾರೋ ಪಿಕ್ ಪಾಕೆಟ್ ಮಾಡ್ತಾನೆ, ಪತ್ರಗಳನ್ನು ಬರೆದ್ರು, ಮುಖ್ಯಮಂತ್ರಿಗಳಿಗೆ ಪತ್ರಗಳನ್ನು ಬರೆದ್ರು, ನಿಮ್ಮ ಮೇಲೆ ಇಂಥ ಒಂದು ಆರೋಪ ಬಂದಿದೆ, ಈ ಆರೋಪದ ಬಗ್ಗೆ ತಮ್ಮ ಹೇಳಿಕೆ ಏನು ಅಂತ ಹೇಳುವಂತದನ್ನ ಕೇಳಿ ಒಂದು ಅವಕಾಶಗಳನ್ನು ಕೊಟ್ಟು, ಕಾನೂನಿನಲ್ಲಿ ಒಂದು ಶಬ್ದ ಇದೆ, ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡಿ ಆ ತೀರ್ಮಾನಗಳನ್ನು ಮಾಡಿದಾಗ ಅದು ನ್ಯಾಯಯುತ ತೀರ್ಮಾನ ಅಂತ ಹೇಳುವಂತ ಕಾನೂನಲ್ಲಿದೆ. ಸ್ವಾಮಿ siddaramaiah ರೇ, ನೀವು ನಿಮಗೆ ಬಂದಂತ ಪತ್ರವನ್ನ ನೀವು ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಳ್ಳಿಲ್ಲ. ನಿಮ್ಮ ಡಿ ಸಿ ಎಂ ನ ಮುಖಾಂತರ ಕ್ಯಾಬಿನೆಟ್ ನಲ್ಲಿ ಯಾವುದೇ ಒಂದಕ್ಕೆ ಸರಿಯಾದ ಉತ್ತರವನ್ನು ಕೊಡುವುದರ ಬದಲು ರಾಜ್ಯಪಾಲರು ತಕ್ಷಣ ಕೊಟ್ಟ ಆ ನೋಟಿಸ್ ಅನ್ನ ಹಿಂತೆಗೆದುಕೊಳ್ಬೇಕು ಅಂತ ಹೇಳುವಂತ ನಿಮಗೆ ಅಧಿಕಾರ ಇಲ್ಲದಂತ ಒಂದು ಕೆಲಸ ನೀವು ಮಾಡಿದಿರಿ. ನಿಮ್ಮಲ್ಲಿ ಆ ಕೊಟ್ಟಂತ ಕಂಪ್ಲೇಂಟ್ ಅನ್ನ ವಿತ್ಡ್ರಾ ಮಾಡ್ಬೇಕು ಅಥವಾ ಇಟ್ಕೊಳ್ಬೇಕು ಅಂತ ಕೇಳಿ ನೋಟಿಸ್ ಮಾಡಿದ್ದಲ್ಲ. ನಿಮಗೆ ನೋಟಿಸ್ ಮಾಡಿದ್ದು ಈ ರೀತಿ ನಿಮ್ಮ ಮೇಲೆ ಆರೋಪ ಬಂದಿದೆ, ಅಪವಾದ ಬಂದಿದೆ, ಅದಕ್ಕೆ ಮಾಹಿತಿಗಳನ್ನು ಕೊಡಿ, ಅದು ಸರಿಯಾ ತಪ್ಪಂತ ವಿಮರ್ಶೆಯನ್ನು ನಾನು ಮಾಡ್ತೇನೆ, ಅದಕ್ಕಾಗಿ ನಿಮಗೆ ಅಪರ್ಚುನಿಟಿ ಕೊಡುವಂತ ಕೆಲಸ ಕಾರ್ಯಗಳನ್ನ ಮಾಡಿದ್ರೆ ನೀವು ಯಾವುದೇ ರೀತಿಯಲ್ಲಿ ಹಾರಿಕೆ ಉತ್ತರಗಳನ್ನು ಕೊಡ್ತೀರಿ. ರಾಜ್ಯಪಾಲರು ಇನ್ನೇನ್ ಮಾಡ್ಬೇಕು? ರಾಜ್ಯಪಾಲರು ಯಾವುದೋ ಕೈಗೊಂಬೆ ಅಂತ ಹೇಳ್ತೀರಲ್ಲ, ಯಾಕೆ ಸಂವಿಧಾನದಲ್ಲಿ ರಾಜ್ಯಪಾಲರು ಇರ್ಬೇಕು? ಯಾಕೆ ಇರ್ಬೇಕು ರಾಜ್ಯಪಾಲರು? ಒಂದು ರಾಜ್ಯದಲ್ಲಿ ಚುನಾಯಿತ ಆ ಒಂದು ಆಡಳಿತ ಮಾಡುವಂತ ಒಂದು ಸರ್ಕಾರ ಅದು ತಪ್ಪು ದಾರಿ ಇಟ್ಟಾಗ, ತಪ್ಪು ಹೆಜ್ಜೆ ಇಟ್ಟಾಗ ಅದು ತಪ್ಪು ಅಂತ ಹೇಳಿ, ಅದು ಸಂವಿಧಾನಕ್ಕೆ ವಿರೋಧಿ ಅಂತ ಹೇಳಿ ಅವರಿಗೆ ತಿಳಿಸಿ ಹೇಳಿ ಅವರನ್ನು ಸರಿ ಮಾಡುವಂತ ಕೆಲಸ ಅದನ್ನು ಮಾಡ್ಲಿಕ್ಕಾಗಿ ರಾಜ್ಯಪಾಲರು ಇರೋದು. ನೀವೇನ್ ತಿಳ್ಕೊಂಡಿದ್ದೀರಿ? siddaramaiah ಹೇಳ್ತಾರಲ್ಲ, ನಾನು ಕುರಿ ಕಾಯ್ತಾ ಇದ್ದೆ, ನಮ್ಮ ಅಪ್ಪ ಕುರಿ ಕಾಯ್ತಾ ಇದ್ರು, ಹಳ್ಳಿಯಲ್ಲಿದ್ದೆವು ಅಂತ. ಹಳ್ಳಿಯಲ್ಲಿ ರೈತರು ತಮ್ಮ ಆ ಜೋಳ ಗದ್ದೆಗಳಿಗೆ ಮತ್ತೊಂದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಕಾಡು ಪ್ರಾಣಿಗಳು ಬರಬಾರ್ದು, ಅದನ್ನು ಹೆದರಿಸಲಿಕ್ಕೆ ಬೇಕಾಗಿ ಒಂದು ಏನು ಹೇಳ್ತಾರೆ ಅದಕ್ಕೆ ಬೆದರು ಬೊಂಬೆ, ರಾಜ್ಯಪಾಲರು ಬೆದರು ಬೊಂಬೆ ಅಂತ ತಿಳ್ಕೊಂಡಿದ್ದೀರಾ? siddaramaiah ರಾಜ್ಯಪಾಲರು ಬೆದರು ಬೊಂಬೆ ಅಲ್ಲ. ಸಂವಿಧಾನವನ್ನು ಹಿಡ್ಕೊಂಡ್ರಲ್ಲ ನಿಮ್ಮ ರಾಹುಲ್ ಗಾಂಧಿ, ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ್ರಲ್ಲ, ನೀವು ಸಂವಿಧಾನದ ದಿನಾಚರಣೆ ಮಾಡಿ ಆ ಭಾರಿ ಸಂವಿಧಾನಕ್ಕೆ ಬದ್ಧರಾಗಿ ಅಂತ ಹೇಳಿದ್ರಲ್ಲ ಸ್ವಾಮಿ. ರಾಜ್ಯಪಾಲರು ಬಿದಿರುಗೊಂಬೆ ಅಂತ ಹೇಳುವಂತ ಏನಾದ್ರೂ ನಿಮ್ಮ ತಲೆಯಲ್ಲಿದ್ರೆ ಅದನ್ನು ಬಿಟ್ಟು ಬಿಡಿ ಸ್ವಾಮಿ. ರಾಜ್ಯಪಾಲರಿಗೆ ಅದರದ್ದೇ ಆದಂತ ಅಧಿಕಾರ ಇದೆ. ರಾಜ್ಯಪಾಲರು ಯಾವುದೇ ಆಡಳಿತ ಯಂತ್ರದ ದುರುಪಯೋಗ ಆದ್ರೆ, ಸರ್ಕಾರವನ್ನ ಕೊಳ್ಳೆ ಹೊಡೆಯುವಂತ ಕೆಲಸ ಮಾಡಿದ್ರೆ, ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡಿದ್ರೆ, ಸಾರ್ವಜನಿಕ ಸ್ವತ್ತುಗಳನ್ನ ಅಪಹಾರ ಮಾಡಿದ್ರೆ, ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡ್ರೆ ಅಂತವರ ವಿರುದ್ಧ ಕಾರ್ಯಾಚರಣೆ ಮಾಡಲಿಕ್ಕೆ ರಾಜ್ಯಪಾಲರಿಗೆ ಪೂರ್ತಿ ಅಧಿಕಾರ ಇದೆ. ಅದನ್ನು ಎಲ್ಲವನ್ನ ಕಾನೂನಾತ್ಮಕವಾಗಿ ಮಾಡಿದಂತ ರಾಜ್ಯಪಾಲರು ಕರ್ನಾಟಕದ ರಾಜ್ಯಪಾಲರು ತಾವರ್ ಚಂದ್ ಗೆಹ್ಲೋಟ್ ಅಂತೇಳಿ ನಾನು ಖಂಡಿತ ಕಡಾಖಂಡಿತವಾಗಿ ಹೇಳಬಲ್ಲೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ. ಹೇಳಿದ ಹೇಳಿಕೆಯನ್ನ ಎಲ್ಲ ಮಾಧ್ಯಮದವರು, ನಾನು ಮಾಧ್ಯಮದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. siddaramaiah ನವರು yediyurappa ನ ಮೇಲೆ ಆರೋಪ ಬಂದಾಗ ಅವರು ಏನು ಮಾತಾಡಿದ್ರು ಅಂತ ಹೇಳುವಂಥದ್ದು ನಿಮ್ಮ ಮಾಧ್ಯಮದಲ್ಲೇ ನೀವು ತೋರಿಸಿದ್ದೀರಿ. ನೀವು ಇಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ನೀವು ಮುಂದುವರಿಯುವಂಥದ್ದು ಶೋಭೆ ತರುವಂಥದ್ದಲ್ಲ. ಆ ನಿಮ್ಮದೇ ಆಡಳಿತ ಇರುವಂತಹ ಸಂದರ್ಭದಲ್ಲಿ ಅಧಿಕಾರಿಗಳೆಲ್ಲ ನಿಮ್ಮ ಕೈಗೊಂಬೆ ಆಗಿರ್ತಾರೆ. ಆದ ಕಾರಣ ನ್ಯಾಯ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ, ನೀವು ಅಲ್ಲಿಂದ ತೊಲಗಿ ಅಂತ ಹೇಳುವಂತ ಮಾತನ್ನ ಹೇಳಿದಂತ siddaramaiah ರು ಅವರದ್ದು ನಾಲಗೆಯ ಅಥವಾ ಬೇರೆ ಇನ್ನೇನು ನಾನು ಹೇಳಲಿಕ್ಕೆ ಇಷ್ಟ
ಸರ್, ಕೇಂದ್ರ ಸರ್ಕಾರ ಗಂಭೀರ ಚಿಂತನೆ ನಡೆಸ್ತಾ ಇದೆ ಅಂದ್ರೆ ಏನಾದ್ರು ರಾಷ್ಟ್ರಪತಿ ಆಳ್ವಿಕೆ ಇರ್ತಾರ?
ಸರ್? ರಾಷ್ಟ್ರಪತಿ ಆಳ್ವಿಕೆ ಅಲ್ಲ. ನಮ್ಮ ಗಂಭೀರ ಚಿಂತನೆ ಯಾಕೆ ಅಂತ ಹೇಳಿದ್ರೆ, ಇ ಡಿ ನಮ್ಮ ಕೈಯಲ್ಲಿಲ್ಲ, ಸಿ ಬಿ ಐ ನಮ್ಮ ಕೈಯಲ್ಲಿಲ್ಲ, ಸಿ ವಿ ಸಿ ನಮ್ಮ ಕೈಯಲ್ಲಿಲ್ಲ, ಯಾವುದು ಕೂಡ ಅಟೋನಮಸ್ ಇನ್ಸ್ಟಿಟ್ಯೂಷನ್ಗಳ ಬಗ್ಗೆ ಈ ರೀತಿ ಅವರು ಸಣ್ಣ ಸಣ್ಣ ಸಂಗತಿಗಳನ್ನು ಮಾತಾಡಿ ಕೇಂದ್ರದ ಮೇಲೆ ಬೊಟ್ಟು ತೋರಿಸ್ತಾರಲ್ಲ, ಸೆಂಟ್ರಲ್ ಗವರ್ಮೆಂಟ್ ಇದನ್ನೆಲ್ಲ ಒತ್ತಡ ಹಾಕ್ತಾ ಇದೆ ಇವರ ಮೇಲೆ ಅಂತ ಹೇಳಿ ಯಾವ ನ್ಯಾಯ ಇದೆ? ಆದ ಕಾರಣ ನಾವು ಕೂಡ ಇದರ ಬಗ್ಗೆ ಆಲೋಚನೆ ಮಾಡಬೇಕಾದಂತ ಅವಶ್ಯಕತೆ ಇದೆ.
ಇಲ್ಲ, ರಾಜ್- ರಾಜ್ಯಪಾಲರಿಗೆ ಬುಲೆಟ್ ಪ್ರೂಫ್ ಕಾರ್ ಕೊಟ್ಟಿರುವಂತದ್ದು ಯಾವ ಗುಪ್ತಚರ ಇಲಾಖೆ ಹೇಳಿರುವಂತದ್ದು? ಇದಕ್ಕೆ ಥ್ರೆಟ್ ಇದೆ ಅಂತ
ಸರ್, ಅದು ನೀವು ನಿಮ್ಮೂರಿನವರೇ ಇದ್ದಾರಲ್ಲ ಹೋಮ್ ಮಿನಿಸ್ಟರ್, ಅವರಿಗೆ ಕೇಳಬೇಕಾ ಅವರಿಗೆ ಅವರಿಗೆ ಕೇಳಬೇಕಾದಂತ ಪ್ರಶ್ನೆ.
ಅವ್ರು ನಮ್ಗೆ ಗೊತ್ತಿಲ್ಲ, ಥ್ರೆಟ್ ಇರೋದು ನಮ್ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹಾಗಾದ್ರೆ ಅವರು ಇಳೀಲಿ, ಆಗ ನಾನು ಹೇಳ್ತೇನೆ ಏನು ಸರ್, ಅವರ ಸ್ಥಾನದಿಂದ ಇಳೀಲಿ, ಕೈ ಅವರ ಸರ್ಕಾರ ಬೀಳಿ.
ಅಲ್ಲಿ ಎಲ್ಲಿಂದ ಇಳಿಬೇಕು?
ಲೋಗೋ ರೊಟೇಟ್ ಮಾಡು.
ಅಂದ್ರೆ ರಾಜೀನಾಮೆ ಕೊಡ್ಬೇಕು ಅನ್ನುವಂಥದ್ದು ಗೃಹ ಸಚಿವರು.
ಹಾಂ ಹಾಂ.
ಸರ್, ಗೃಹ ಸಚಿವರು ನಿಜವಾಗಿ ದೇಶ ವಿರೋಧಿ ಸಂಘಟನೆ, ಅವರ ಪಕ್ಷದ ದೇಶ ವಿರೋಧಿ ಚಟುವಟಿಕೆಗಳನ್ನು ನೋಡಿದ್ರೆ ಒಂದು ಕಾರ್ಯಾಚರಣೆ ಮಾಡಬೇಕು, ಇಲ್ಲದ್ರೆ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ಅವ್ರು ನಾಲಾಯಕ.
ಓಕೆ.